ಸರ್. ಏನಪ್ಪ, ಏನು ಹೇಳಿ ವಿಷಯ? ಅದು ಸರ್, ನಾವು ನಿನ್ನೆ ಬಂದಿದ್ವಲ್ಲ, ರಿಜಿಸ್ಟರ್ ಮ್ಯಾರೇಜ್ ಆಗ್ತೀವಿ ಅಂತ ಹೇಳಿ ಹೆಸರು ಕೊಟ್ಟು ಹೋಗಿದ್ವಿ ಸರ್. ಓ ಹೌದಲ್ಲ, ಯಶ್ ಮತ್ತು ಖುಷಿ ಅಂದರೆ ನೀವೇ ಅಲ್ಲ? ಹಾಂ ಹೌದು ಸರ್, ನಾವೇ ನಿನ್ನೆನೇ ಹೆಸರು ಕೊಟ್ಟು ಹೋಗಿದ್ವಿ. ಅದಕ್ಕೆ ಸಾಕ್ಷಿ ಅಂತ ಖುಷಿ ಅವ್ರನ್ನ ತಾಯಿನ ಕರ್ಕೊಂಬಂದಿದ್ದೀವಿ. ಅಲ್ಲ, ತಂದೆ ಬಂದಿಲ್ವಾ ಇವ್ರಿಗೆ? ತಂದೆ ಇಲ್ವಾ? ತಾಯಿ ಒಬ್ಬರೇ ಬಂದಿದ್ದಾರೆ? ಅದು ನಿಜವಾದ ತಾಯಿ ತಾನೇ?
ಹ್ಞೂ ಸರ್, ನಿಜವಾಗ್ಲೂ ನಾನೇ ಇವರಮ್ಮ. ಈಕೆ ನನ್ನ ಮಗಳು ಖುಷಿ. ಅವರಪ್ಪ ನಮ್ಮತ್ತೆ ಸ್ವಲ್ಪ ಭಾಳ ಸೀರಿಯಸ್ ಆಗೈತಿ, ಹಂಗಾಗಿ ಊರಿಗೆ ಹೋದ್ರ ಇವ್ರು ನೋಡಿದ್ರೆ ಅರ್ಜೆಂಟು ಮದುವೆ ಆಗಬೇಕು ಮದುವೆ ಆಗಬೇಕು ಅಂತ ಇದ್ರು. ಹಿಂಗಾಗಿ ನಾನೇ ಕರ್ಕೊಂಬಂದೆ ಸರ್. ಮತ್ತು ಎಲ್ಲಿ ಈಗ ನಮ್ಮ ಅತ್ತೆಗೆ ಎಷ್ಟು ಹುಷಾರಿಲ್ಲದೆ ಇದ್ದಾಗ ಗ್ರ್ಯಾಂಡಾಗಿ ಮದುವೆ ಎಲ್ಲಿ ಮಾಡೋಕ್ಕಾಗತ್ತೆ? ಅದಕ್ಕೆ ನಾನು ರಿಜಿಸ್ಟರ್ ಆಫೀಸಲ್ಲಿ ಮದುವೆ ಮಾಡ್ತಾ ಇರೋದು. ಬೇಕಾದ್ರೆ ನೋಡಿ, ನಮ್ಮ ಫೋಟೋ ಐತೆ, ಮೊಬೈಲಲ್ಲಿ ತೋರಿಸ್ತೀವಿ. ನೋಡ್ತೀನಿ ಅಂದರೆ ತೋರಿಸ್ತೀವಿ.
ಪರವಾಗಿಲ್ಲಮ್ಮ, ಒಂದು ಗಂಡು ಒಂದು ಹೆಣ್ಣಿಗೆ ಒಂದಿಬ್ಬರು ಸಹಿ ಆದರೆ ಸಾಕು. ಈಗ ನೀವು ತಾಯಿಯಾಗಿ ಹೆಣ್ಣಿನ ಕಡೆ ಇದ್ದೀರಾ, ಗಂಡಿನ ಕಡೆ ಯಾರು ಸಹಿ ಮಾಡಬೇಕು? ಅದು ಯಾರಾದರೂ ಮಾಡಿದ್ರೆ ನಡೀತತ್ತಲ್ಲ. ನಮ್ಮ ದೋಸ್ತರು ಇದ್ದಾರೆ, ಕರೆಸ್ತೀನಿ ಸರ್. ಹ್ಞೂ ಕರೆಸಿ. ಈಗ ಒಬ್ಬರು ಸಹಿ ಮಾಡಿ ಮಾಂಗಲ್ಯಧಾರಣೆ ಮಾಡಿಬಿಡಿ, ಆಮೇಲೆ ಇನ್ನೊಬ್ಬರನ್ನ ಕರೆಸಿ ಸಹಿ ಮಾಡಿಸಿ. ಹಾಂ ಸರ್. ಅತ್ತೆ, ನಾನು ತಾಳಿ ಕಟ್ಟಲಾ?
ಹ್ಞೂ ಕಟ್ಟಪ್ಪ, ಎಲ್ಲ ಒಳ್ಳೇದಾಗಲಿ. ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೋಬೇಕು ಏನು.
ಸರಿ ಅತ್ತೆ. ಹ್ಞೂ ತಾಳಿ ಕಟ್ಟಾಯ್ತಲ್ಲ, ಈಗ ಹಾರನ ಬದಲಾಯಿಸ್ಕೊಳ್ಳಿ. ಹ್ಞೂ ಈಗ ನೀನು ಹಾಕಮ್ಮ ಅವ್ರಿಗೆ ಹಾರ. ನೋಡಪ್ಪ, ಈಗ ಮದುವೆ ಎಲ್ಲ ಮುಗೀತು. ಇನ್ನು ಕಾನೂನು ಪ್ರಕಾರ ನೀವಿಬ್ಬರು ಗಂಡ ಹೆಂಡತಿ ಆಗಿದ್ದೀರಾ. ನೋಡಮ್ಮ, ನೀವು ಸಹಿ ಮಾಡಿ. ಆಮೇಲೆ ಏನಪ್ಪ ಯಶ್ ಅವರೇ, ನಿಮ್ಮ ಯಾರ ನಿಮ್ಮ ಕಡೆಯಿಂದ ಯಾರು ಗಂಡು ಮಕ್ಕಳು ಆಗಲಿ ಹೆಣ್ಮಕ್ಳಾಗಲಿ ಯಾರು ಸಹಿ ಮಾಡ್ತಾರೋ ಒಬ್ಬರು ಸಾಕ್ಷಿ ಸಹಿ ಬೇಕು. ನಿಮ್ಮ ಕಡೆಯಿಂದ ಒಬ್ಬರು ಸಹಿ ಮಾಡಿಸ್ಬಿಡಿ. ಅಲ್ಲಿವರೆಗೂ ನಾನು ತಾಳಿ ಕಟ್ಟಿಸ್ತಾ ಇರಲಿಲ್ಲ, ಆದ್ರೆ ಮದುವೆ ಆಗೋ ಮುಹೂರ್ತ ಮುಗಿದೋಗುತ್ತೆ ಅನ್ನೋ ಕಾರಣಕ್ಕೆ ನಾನು ತಾಳಿ ಕಟ್ಟಿಸಿರೋದು. ಈಗ ಒಬ್ಬರ ಸಹಿ ಇದೆ ಅಂತ. ಅಲ್ಲಿವರೆಗೂ ನೀನು ಇನ್ನೊಬ್ಬರು ಸಹಿ ಮಾಡಿಸೋವರೆಗೂ ನೀನು ಇಲ್ಲಿಂದ ಹೋಗ್ದಂಗೆ. ಇಲ್ಲ ಸರ್, ನಾನು ಇನ್ನೊಬ್ಬರು ಸಹಿ ಮಾಡಿಸಿ ಇಲ್ಲಿಂದ ಹೋಗ್ತೀನಿ. Thanks sir, ನಿಮ್ಮ ಸಪೋರ್ಟು ಇದ್ದಿದ್ದಕ್ಕೆ ನಮಗೆ ಮದುವೆ ಆಗೋಕ್ಕಾಯಿತು. ಇಲ್ಲ ಅಂದಿದ್ರೆ ಎಲ್ಲ ತೊಂದರೆ ಆಗೋದು. Thank you so much sir.
ಖುಷಿ, ನೀ ಚಲೋ ತಮಗೆ ಜೀವನ ಮಾಡ್ಬೇಕು ನೋಡವ್ವ. ಯಾಕಂದ್ರೆ ನಿಮ್ಮಪ್ಪ ಇಲ್ದೇನೆ ನೀನು ಮದುವೆ ಆಗಿದ್ಯಾ, ಮುಂದೆ ನಿನ್ನ ಜೀವನ ಚೆನ್ನಾಗಿ ನಡಿಬೇಕು. ಇಲ್ಲ ಅಂದ್ರೆ ನೀನು ಮನೇಲಿ ಈ ರೀತಿ ಗಲಾಟೆ ಆಗ್ತಾಯಿದೆ, ಅದು ಆಗ್ತಾಯಿದೆ, ಇದು ಆಗ್ತಾಯಿದೆ ಅಂತೇಳಿ ಬಂದು ಇಲ್ಲಿ ನಾ ಮನೇಲಿ ಕುಂತ್ರೆ ನಾಳೆ ನನ್ನ ಮಾನ ಮರ್ಯಾದೆ ಹೊಕ್ಕತಿ. ಯಾರು ಇಲ್ದ ನಿನ್ನ ಮದುವೆ ಮಾಡ್ಸನ್ನ ನೆನಪಿಟ್ಕೋ ಖುಷಿ. ಮಮ್ಮಿ don't worry, Yash ಅವ್ರಿಗೆ ಏನು ಕಮ್ಮಿ ಆಗಿದೆ? ಹಾಂ, ತುಂಬ ರಿಚ್ ಫ್ಯಾಮ್ಲಿ ಅವರು. ಅವರು ನನ್ನನ್ನು ಚೆನ್ನಾಗೇ ನೋಡ್ಕೋತಾರೆ. ನೋಡ್ಕೋತಿರಲ್ಲ ಯಶ್?
ಹ್ಞೂ ಹ್ಞೂ ಖುಷಿ, ನಿನ್ನನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ನೋಡ್ಕೋತೀನಿ. ಸರಿ, ಅದು ಅತ್ತೆ, ಇವತ್ತು ನನ್ನ ಫ್ರೆಂಡ್ ಮನೆಗೆ ನಾನು ಖುಷಿನ ಕರ್ಕೊಂಡು ಹೋಗ್ತೀನಿ. ಯಾಕಂತಂದ್ರೆ ನಮ್ಮ ಮನೆಗೆ ಇನ್ನೂ ಒಂದೆರಡು ದಿನ ಆಮೇಲೆ ನಾನು ಇಲ್ಲಿಂದ ಖುಷಿನ ಹನಿಮೂನಿಗೆ ಕರ್ಕೊಂಡು ಹೋಗ್ತೀನಿ. ಹನಿಮೂನಿಗೆ ಕರ್ಕೊಂಡು ಹೋಗಿ ಆದಮೇಲೆ ನಾನು ಅಮ್ಮನ ಹತ್ರ ಕರ್ಕೊಂಡು ಹೋಗ್ತೀನಿ. ಇಲ್ಲಾಂದರೆ ಅಮ್ಮ ಒಪ್ಕೊಳ್ಳಲ್ಲ, ಸಿಟ್ಟು ಮಾಡ್ಕೋತಾರೆ, ಬಡವ್ರ ಮನೆಯಿಂದ ಹುಡುಗಿ ತಂದ್ಯಾ ಅಂತ.
ಫ್ರೆಂಡ್ ಮನೆಗೆ ಯಾಕಪ್ಪ, ನಮ್ಮ ಮನೆಗೆ ಬಂದ್ಬಿಡ್ಬೇಕಲ್ಲ.
ಅದು ಅತ್ತೆ, ನಮಗೂ ಸ್ವಲ್ಪ ಪ್ರೈವೇಸಿ ಬೇಕಲ್ವಾ? ಹ್ಞೂ ಅಲ್ಲಿ ಒಂಥರ ಮುಜುಗರ ಅನಿಸುತ್ತೆ. ಎಷ್ಟಾದರೂ ಅಲ್ಲಿ ಬಾವರು ರವಿ ಅವರು ಇರ್ತಾರೆ, ಅವರು ಮಿಸ್ಸಸ್ಸು ಇರ್ತಾರೆ. ಹಾಗಾಗಿ ನನಗೆ ಅಲ್ಲಿ ಬರೋಕ್ಕೆ ಇಷ್ಟ ಇಲ್ಲ ಅತ್ತೆ. ನಾನು ಬೇಕಾದರೆ ಬಂದು ಭೇಟಿಯಾಗಿ ಹೋಗ್ತೀನಿ, ಖುಷಿನ ಚೆನ್ನಾಗಿ ನೋಡ್ಕೋತೀನಿ, ನೀವೇನು ಚಿಂತೆ ಮಾಡಬೇಡಿ. ನಮ್ಮದು ಏನೋ ಅಂದ್ರೂ ಲವ್ ಮ್ಯಾರೇಜೇ, ಆದ್ರೆ ಅಲ್ಲಿ ಒಪ್ಕೊಳ್ಳಲ್ಲ, ಸುಮ್ಮನೆ ಗಲಾಟೆಗಳು ಯಾಕೆ? ನಾನು ಖುಷಿ ಜೊತೆ ಎಂಜಾಯ್ ಜೀವನ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅಲ್ಲಿ ಬಂದು ಗಲಾಟೆ ಅದು ಇದು ನನಗಿಷ್ಟ ಇಲ್ಲ. ಅವಳನ್ನ ಚೆನ್ನಾಗಿ ನೋಡ್ಕೋತೀನಿ, ನಾನು ಇರೋವರೆಗೂ ಅವಳನ್ನ ಖುಷಿ ಖುಷಿಯಾಗಿ ನೋಡ್ಕೋಬೇಕು ಅನ್ನೋ ನನ್ನ ಆಸೆ.
ಆಯ್ತಪ್ಪ, ನನ್ನ ಮಗಳನ್ನ ನಿನ್ನ ಕೈಗೆ ಒಪ್ಸಿದ್ದೀನಿ. ಅವಳು ಚೆನ್ನಾಗಿ ನೋಡ್ಕೊಳ್ಬೇಕಾಗಿರೋ ಜವಾಬ್ದಾರಿ ನಿಂದು. ನೀನು ಅವಳನ್ನ ಚೆನ್ನಾಗಿ ನೋಡ್ಕೋತಿ ಅಂತ ಅನ್ಕೊಂಡಿದ್ದೀನಿ, ಚೆನ್ನಾಗಿ ನೋಡ್ಕೊ. ನನ್ನ ಮಗಳ ಕಣ್ಣಲ್ಲಿ ನೀರು ಹಾಕಿಸ್ಬೇಡಪ್ಪ ಯಶ್.
ಆಯಿತು ಅತ್ತೆ, ನೀವೇನು ಚಿಂತೆ ಮಾಡಬೇಡಿ ಅತ್ತೆ. ನಾನು ಇಲ್ಲಿ ಸಿಗ್ನೇಚರ್ ಮಾಡಿಸಿ ನಾನು ಮನೆಗೆ ಹೋಗ್ತೀನಿ ಖುಷಿನ ಕರ್ಕೊಂಡು. ಹ್ಞೂ
ಮಮ್ಮಿ, ನಾನು ಹೋಗಿ ಬರ್ತೀನಿ ಮಮ್ಮಿ. ಹೋಗ್ ಬಾ ಮಗಳೇ, ಒಳ್ಳೇದಾಗ್ಲಿ. ಮತ್ತೆ ಸಾಯಂಕಾಲ ಬರ್ತೀರಾ?
ಇಲ್ಲ ಅತ್ತೆ, ನಾಳೆ ಅದು ಬರ್ತೀವಿ, ಸಾಯಂಕಾಲ ಏನಿಲ್ಲ, ನಾಳೆ ಬರ್ತೀವಿ ಅತ್ತೆ.
ಹ್ಞೂ ಸರಿ. ಮದುವೆ ಎಲ್ಲ ಮುಗಿದ್ಮೇಲೆ ಯಶ್ ತನ್ನ ಇರುವಂಥ ಬಾಡಿಗೆ ಮನೆಗೆ ಖುಷಿನ ಕರ್ಕೊಂಬಂದಿರ್ತಾನೆ. ಖುಷಿನ ನಾವು ಇದೇ ರೀತಿ ತೋರಿಸ್ತೀವಿ. ಯಾಕಂದ್ರೆ ಸೀರೆ ಮತ್ತು ಅವಳಿಗೆ ತಾಳಿ ಇದೆಲ್ಲ ಹಾಕ್ಬೇಕಂದ್ರೆ ನಾನು ಒಂದು ಅವಳಿಗೆ ಒಂದು ಈಗ ಮದುವೆ ತೋರಿಸಿನಲ್ಲ, ಅದನ್ನು ಮಾಡೋಕೆ ಇಪ್ಪತ್ತು ಇಪ್ಪತ್ತೈದು ನಿಮಿಷ ತೊಗೊಂಡಿದ್ದೀನಿ. ಸೀರೆ ಈ ಕಡೆ ಹೋದರೆ ಅವಳ ಮುಖ ಈ ಕಡೆ ಹೋಗುತ್ತೆ, ತಾಳಿ ಈ ಕಡೆ ಬಂದರೆ ಇದನ್ನ ಈ ಕಡೆ ಬರುತ್ತೆ. ಏನಾದರೂ ಒಂದು ಸ್ವಲ್ಪ ಮರೆತ್ರೆ ರೌಂಡ್ ರೌಂಡ್ ಆಗಿ ತಿರುಗುತ್ತೆ. ಹೀಗಾಗಿ ಅವಳು ಈ ಥರ ಬಟ್ಟೆಯಲ್ಲಿ ತೊಗೊಂಡಿದ್ದೀನಿ. ಖುಷಿ ಬಟ್ಟೆ ಬೇರೆ ಬೇರೆ ಚೇಂಜ್ ಆಗ್ತಾ ಇರ್ತೈತಿ, ನೋಡ್ಕೊತ ಹೋಗಿ. ಯಾಕಂದ್ರೆ ನಾವು ಅವ್ರಿಗೆ ಸೀರೆ ಉಡ್ಸೋದು, ತಾಳಿ ಹಾಕೋದು ಇದೆಲ್ಲ ಟೈಮ್ ಭಾಳ ತೊಗೊಳತ್ರಿ, ಮಾಡೋಕ್ಕಾಗಲ್ಲ. ಪ್ರತಿಯೊಂದಕ್ಕೂ ಇದನ್ನು ಮಾಡ್ಕೊತ ಹೋದ್ರೆ ಲೇಟ್ ಆಗುತ್ತೆ. ಖುಷಿ ಹೆಂಗದಾಳೋ ಹಂಗೆ ತೋರಿಸ್ತೀನಿ. ಮದುವೆ ಆಗಿದೆ, ಅವಳಿಗೆ ಸೀರೆ ಉಡ್ಸಿ ತಾಳಿ ಹಾಕ್ಸಿ ಅಂದರೆ ಇದ್ರಲ್ಲಿ ಬರಲ್ಲ ರೀ. ಕಾರ್ಟೂನ್ ಹೆಂಗಿರುತ್ತೋ ಹಂಗೆ ತೋರಿಸ್ಬೇಕು. ಪ್ಲೀಸ್ ನಿಮ್ಮ ಸಪೋರ್ಟ್ ಇರಲಿ ಅಂತ. ಈಗ ಖುಷಿ ಮದುವೆ ಆಗಿದೆ, ಅವಳು ಯಾವ ರೀತಿ ಗಂಡನ ಮನನ್ನ ಆಕ್ಸೆಪ್ಟ್ ಮಾಡ್ಕೋತಾಳ ಅನ್ನೋದನ್ನ ನೋಡಿ. ಇಷ್ಟ ಆದರೆ ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡಿ. Thank you. Yash, ಇದೇನಿದು ಮನೆ ಈ ಥರ ಇದೆ? ಯಾರ ಮನೆಗೆ ಕರ್ಕೊಂಬಂದೆ ಯಶ್?
ಇದು ನನ್ನ ದೋಸ್ತನ ಮನೆ, ಗೊತ್ತೈತೇನ? ಅಲ್ಲಿ ಎಲ್ಲ ರಿಚರ ಫ್ಯಾಮ್ಲೀಲಿ ಕೇಳಿದೆ ನಮ್ಮ ದೋಸ್ತ್ಗಳ್ನ, ಅವರೆಲ್ಲರೂ ಯಾರು ಬಿಡೋಕೆ ಒಪ್ಕೊಳ್ಳೇ ಇಲ್ಲ. ಇವನು ಪಾಪ ಮಿಡಲ್ ಕ್ಲಾಸ್ ಫ್ಯಾಮ್ಲಿ ಅಲ್ವಾ, ಅವನು ನಮಗೋಸ್ಕರನೇ ನಾವು ಇದೇ ಮನೇಲಿ ಇರಲಿ ಅನ್ನೋ ಕಾರಣಕ್ಕೆ ತಮ್ಮ ಅಪ್ಪ ಅಮ್ಮನ ಕರ್ಕೊಂಡು ಊರಿಗೆ ಹೋಗಿದ್ದಾನೆ, ಗೊತ್ತೈತನ? ಎಷ್ಟಾದರೂ ಮಿಡಲ್ ಕ್ಲಾಸ್ ಫ್ಯಾಮ್ಲಿ ಫ್ರೆಂಡ್ಸ್ ಇರ್ತಾರಲ್ಲ, ಭಾಳ ಒಳ್ಳೆಯವ್ರು ಇರ್ತಾರೆ ಅವರು. ನೋಡು, ತನ್ನ ಸ್ವಂತ ಮನೆಯೇ ನಮಗೋಸ್ಕರ ಬಿಟ್ಟು ಹೋಗಿದ್ದಾನೆ ಅವನು. ಎಷ್ಟು ಒಳ್ಳೆಯವ್ನು ಇರಬೇಕಲ್ಲ ಫ್ರೆಂಡ್.
ಆದರೂ ಯಶ್, ನನಗೆ ಈ ಥರ ಮನೆ ಇಷ್ಟ ಆಗಲಿಲ್ಲ. ಇದೊಂಥರ ಹಳ್ಳಿ ಮನೆ ಇದ್ದಂಗಿದೆ ಅಲ್ಲ. ಈ ಮನೇಲಿ ಹೇಗಿರ್ಬೇಕು? ಉಸಿರು ಕಟ್ದಂಗೆ ಆಗ್ತಾ ಇದೆ ನನಗೆ. ಒಂದು ಕೋಲೆ, ಒಂದು ಅಡುಗೆ ಮನೆ ಇಷ್ಟೇ ಇರೋದು. ಬಾತ್ರೂಮು ಸರಿ ಇಲ್ಲ, ಚಿಲ್ಕ. ನಾನೀಗ ಸ್ನಾನ ಮಾಡಕ್ ಹೋಗಿದ್ದೆ ಸೀರೆ ಬಿಚ್ಚಿ. ಅಯ್ಯೋ, ನಂಗೆ ನೋಡ್ಬಿಟ್ಟು ಅಯ್ಯೋ ತಲೆ ಸುತ್ತು ಬಂತು. ಎಲ್ಲ ಬಾತ್ರೂಮು ಬಾಗಲೇ ಇಲ್ಲ, ಮುರಿದೋಗೈತೆ ತೂತು ತೂತು.
ಹೆಂಗ್ ಜಳಕ ಮಾಡೋದು?
ಅವ್ರು ಬರೋವರೆಗೂ ಯಾರು ಇರ್ತಾರೆ? ನಾನು ನೀನು ಇಬ್ಬರೇ. ಅಷ್ಟಕ್ಕೂ ಅವ್ರ ಮನೇಲಿ ಗೊತ್ತಿಲ್ಲ ನಾನು ನೀನು ಇಲ್ಲೇ ಇರ್ತಾ ಇದ್ದೀವಿ ಅಂತ. ಗೊತ್ತಾದರೆ ಅವ್ರ ಅಪ್ಪ ಅಮ್ಮನೂ ಸುಮ್ಮನೆ ಇರಲ್ಲ. ಪಾಪ ಅವ್ರ ಅಪ್ಪ ಅಮ್ಮನ ಸುಳ್ಳು ಹೇಳಿ ಕರ್ಕೊಂಡು ಹೋಗಿದ್ದಾನೆ ಗೊತ್ತಾ ಅವನು, ಎರಡು ದಿನ ನೀವು ಎಂಜಾಯ್ ಮಾಡಿ ಅಂತ. ನೀನೇನು ಎಂಜಾಯ್ ಮಾಡಿದ್ಬಿಟ್ಟು ಈ ರೀತಿ ಮುಖ ಸಪ್ಪಗೆ ಮಾಡ್ಕೊಂಡು ನಿಂತಿದೆಯಲ್ಲ ಖುಷಿ.
ಆದರೂ ಯಶ್, ನಂಗೆ ಈ ಮನೆ ಇಷ್ಟ ಆಗಲಿಲ್ಲ. ಅಮ್ಮ ಏನಾದರೂ ಈ ಮನೆ ನೋಡ್ಬಿಟ್ರೆ ಅಷ್ಟೇ, ಕತೆ ಮುಗ್ದೇ ಹೋಯ್ತು. ಆದರೂ ನಾವು ಯಾವಾಗ ನಿಮ್ಮ ಅಮ್ಮನ ಮನೆಗೆ ಹೋಗೋದು?
ಹೋಗೋಣ, ಸ್ವಲ್ಪ ದಿನ ಟೈಮ್ ತೊಗೊಳ್ಳೋಣ. ಈ ಮನೇಲೆ ನಾವು ಒಂದು ತಿಂಗಳು ಇರಬೇಕಾಗುತ್ತೆ.
ಏನು ಈ ಮನೇಲಿ? ಅದು ಇಂಥ ಬೆಗ್ಗರ ಇರೋ ಥರ ಇದೆ ಮನೆ. ಈ ಮನೇಲಿ ಒಂದ್ ಮಂತ? ಇಲ್ಲ ಯಶ್, ನಂಗೆ ಇರಕ್ಕಾಗಲ್ಲ. ನಾನು ಬೇಕಾದ್ರೆ ಅಮ್ಮನ ಮನೆಗೆ ಹೊರಟೋಗ್ತೀನಿ, ನಾನು ಈ ಮನೆಗೆ ಇರಲ್ಲ. ಹ್ಮ್.
ಅಯ್ಯೋ ನನ್ನ ಚಿನ್ನ, ನಾನೇನು ಬೇಕು ಅಂತ ಇಟ್ಕೋತಾ ಇದ್ದೀನಾ? ಅಮ್ಮ ಒಪ್ಕೊಳ್ಳೋವರೆಗೂ. ಹ್ಞೂ, ಒಂದು ವಾರ ಆದಮೇಲೆ ಎಕ್ಸಾಮ್ ಎಲ್ಲ ಕಂಪ್ಲೀಟ್ ಆಗುತ್ತಲ್ಲ, ಅಲ್ಲಿಂದ ನಾವಿಬ್ಬರು ಹನಿಮೂನ್ಗೆ ಹೋಗೋಣ. ಹನಿಮೂನ್ಗೆ ಎಲ್ಲಿ ಹೋಗೋಣ ಅಂತ ನೀನೇ ಪ್ಲ್ಯಾನ್ ಮಾಡು, ಹೋಗೋಣ ಸರಿನಾ? ಹನಿಮೂನ್ಗೆ ಹೋಗಿ ಎಂಜಾಯ್ ಮಾಡಿಕೊಂಡು ಒಂದು ಮಡ್ಲಲ್ಲಿ ಮಗು ತೊಗೊಂಡೆ ಅಮ್ಮನ ಹತ್ರ ಹೋಗೋಣ. ಅವಾಗ ಅಮ್ಮ ಏನು ಮಾಡ್ತಾರೆ? ಏನೂ ಮಾಡೋಕ್ಕಾಗಲ್ಲ, ಸರಿನಾ?
ಇಲ್ಲ ಯಶ್, ನಂಗೆ ಇಲ್ಲಿ ಇರಕ್ಕೆ ಇಷ್ಟ ಇಲ್ಲ, ಉಸಿರು ಕಡ್ದಂಗೆ ಆಗ್ತಾ ಇದೆ ಇಲ್ಲಿ.
ನನಗೋಸ್ಕರ ಅಡ್ಜಸ್ಟ್ ಮಾಡ್ಕೋ ಖುಷಿ. ಅಲ್ಲ, ನೀನು ಈ ಥರ ಮಾಡಿದ್ರೆ ಹೆಂಗೆ? ನನಗೂ ಉಸಿರು ಕಟ್ದಂಗೆ ಆಗ್ತಾಯಿದೆ ಇಲ್ಲಿ. ನನಗೆ ಈ ಥರ ಮನೇಲಿದ್ದ ಅಭ್ಯಾಸನಾ? ನಿನಗೋಸ್ಕರ ನಾನು ಈ ಥರ ಮನೇಲಿದ್ದೀನಿ. ನಂದು ಎಷ್ಟು ದೊಡ್ಡ ರಿಚ್ ಫ್ಯಾಮ್ಲಿ ಗೊತ್ತಾ? ನಾನು ಕುಂದ್ರೋ ರೂಮಲ್ಲಿ ನಿಂದ್ರೋ ಜಾಗದಲ್ಲೆಲ್ಲ ಎ ಸಿ ಇದೆ. ನನಗಿಲ್ಲಿ ನನಗೂ ಉಸಿರು ಕಟ್ದಂಗೆ ಆಗ್ತದೆ. ಅದು ಈ ಬಿಸಿಲಲ್ಲಿ ಇಲ್ಲಿ ಇರೋದಂದರೆ ನನಗೂ ಆಗ್ತಾಯಿಲ್ಲ. ಏನಪ್ಪ, ನಿನಗೋಸ್ಕರ ನಾನು ತಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡಿಲ್ವಾ? ಹಂಗೆ ಅಡ್ಜಸ್ಟ್ ಮಾಡ್ಕೊಂಡಿರು. ಈ ವಿಷಯ ಏನಾದರೂ ನಿಮ್ಮ ಅಮ್ಮನಿಗೆ ಹೇಳಿದ್ರೆ ನಿಮ್ಮ ಅಮ್ಮನ ಕೋಪ ಬಂದು ನೀನು ಕರ್ಕೊಂಡು ಹೋಗ್ಬಿಡ್ತಾರೆ, ಎಂಥ ಮನೇಲಿಟ್ಟರು ನನ್ನ ಮಗಳನ್ನ ಅಂತ. ನೀನು ಈ ವಿಷಯನ ಯಾರಿಗೂ ಹೇಳಕ್ಕೆ ಹೋಗ್ಬೇಡ. ನಿಮ್ಮ ಅಮ್ಮನ ಫೋನ್ ಹಚ್ಚಿರ ನಾನು ಆ ಫ್ರೆಂಡ್ ಮನೇಲಿ ಚೆನ್ನಾಗಿದ್ದೀನಿ ಅಂತ ಹೇಳು, ಸರಿನಾ?
ಹ್ಮ್ ಆದರೂ ಅದು
ಆದರೂ ಇಲ್ಲ ಇದ್ರೂ ಇಲ್ಲ, ನಿನ್ನ ಸಂಬಂಧ ನಾನು ಇಲ್ಲಿರುವಾ? ನೀನು ನನ್ನ ಬಗ್ಗೆ ಅರ್ಥನೇ ಮಾಡ್ಕೋತಾ ಇಲ್ಲಲ್ಲ. ನೀನೇನೀಗ ಅರ್ಥ ಮಾಡ್ಕೋತೀಯೋ ಇದನ್ನೇ ಹೇಳ್ತೀಯೋ?
ಹ್ಮ್ ಆಯ್ತು. ಅಯ್ಯೋ, ಇದು ನೋಡು, ತಾಟು ಇಲ್ಲೇ ಐತೆ. ಜಳ ಅಂದ್ರೆ ಜಳ, ಈ ಬಿಸಿಲ್ದಾಗ ಜಳ ಬಡಿಯಾತೈತಿ. ಅಲ್ಲ, ನನ್ನ ಸಂಬಂಧ ಪಾಪ ಯಶ್ ಅವರು ಇಲ್ಲೇ ಅದಾರ, ಮತ್ತು ನನಗೇನಾಗೈತಿ? ಏನು ಒಂದು ತಿಂಗಳಲ್ಲ ಈತ್ ಬಿಡೋಣ, ಆಮೇಲೆ ರಾಣಿಗತೆ ದೊಡ್ಡ ಅರಮನೆಯಲ್ಲಿ ಇರ್ಬೋದಲ್ಲ. ಅವ್ರು ಹೇಳೋದು ನಿಜನೇ ಐತಿ ಯಶು. ಅಲ್ಲ, ಇಷ್ಟು ದೊಡ್ಡ ಶ್ರೀಮಂತ ಆಗಿರೋ ಯಶು ನನ್ನ ಸಡನ್ ಆಗಿ ಬಡವ್ರ ಮನೆ ಹುಡುಗಿನ ಒಪ್ಕೊ ಅಂದ್ರೆ ಅವರಮ್ಮ ಒಪ್ಕೋಬೇಕಲ್ಲ. ಅವನು ಯೋಚನೆ ಮಾಡ್ತಾನೆ. ಈಗಿನ ಕಾಲದಲ್ಲಿ ಯಾವ ಫ್ರೆಂಡ್ ಮನೆ ಕೊಡ್ತಾರ? ಇವ್ರು ಕೊಟ್ಟಿದ್ದಾರೆ. ಒಂದು ತಿಂಗಳು ಈ ಮನೆ ನಮಗೇನಾ? ಹ್ಞೂ ಇರಲಿ ಇರಲಿ, ಏನೋ ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಹ್ಞೂ ಆಯಿತು.
ಪೂಜಾ, ಆದರೂ ನೀನು ಹಿಂಗೆ ಮಾಡಬಾರ್ದಾಗಿತ್ತು.
ಏನು ಮಾಡ್ದೆ ರವಿ ನಾನು? ನಾನೇನು ಮಾಡಿದೆ?
ಅಲ್ಲ, ತಿನ್ನೋ ಹಂಗೆ ಹೊಟ್ಟೆ ಬರೋಂಗೆ ತಿಂದು ದುಡ್ಡಿಲ್ಲ ಅಂದೆ. ನನ್ನ ಹತ್ರನೂ ದುಡ್ಡಿಲ್ಲ. ಈಗ ನನ್ನಲ್ಲಿ ಬಾಂಡೆ ತೊಳ್ಸಕ್ಕೆ ನೀನು. ಯಾಕೆ ಯಾಕೆ ಈ ರೀತಿ ಮಾಡಿದೆ? ನಿನ್ನ ಹತ್ರ ದುಡ್ಡಿತ್ತು, ನಾನು ನೋಡಿದ್ದೀನಿ.
ಇತ್ತು, ನಾನೇ ಕೊಡಲಿಲ್ಲ. ಯಾಕೆ ಕೊಡಬೇಕು? ನೀವು ಗಂಡ ಆಗಿರೋದು, ನೀವು ನಂಗೆ ತಿನ್ನಿಸ್ಬೇಕು. ನನ್ನ ಹೊಟ್ಟೆ ತುಂಬುವಂಗೆ ತಿನ್ಸೋಕ್ಕಾಗಲಿಲ್ಲ ಅಂದಮೇಲೆ ನನ್ನನ್ನು ಯಾಕ್ರಿ ಶಾಪಿಂಗ್ ಕರ್ಕೊಂಡು ಹೋದ್ರಿ? ಒಂದು ಬಟ್ಟೆ ಕೊಡಿಸ್ಲಿಲ್ಲ, ಒಂದು ಬರೆ ಕೊಡಿಸ್ಲಿಲ್ಲ. ಹ್ಞೂ ನಿಮ್ಮನ್ನ ಕಟ್ಕೊಂಡು ನನ್ನ ಒಂದು ಹೇರ್ ಸ್ಟೈಲ್ಗೂ ನಿಮ್ಗೆ ನಿಮ್ಮ ಸಂಬಳ ಸಾಕಾಗಲ್ಲ ನನಗೆ.
ಪೂಜಾ, ನೀನು ಭಾಳ ನನಗೆ ಅಸಹ್ಯ ಮಾಡ್ತಾ ಇದೀಯಾ?
ಹ್ಞೂ ನಾನೇನು ಅಸಹ್ಯ ಮಾಡ್ತಾ ಇಲ್ಲ ರವಿ, ನೀನೇ ನನಗೆ ಅಸಹ್ಯ ಮಾಡಿದ್ದು. ಅಲ್ಲಿ ಹೋಟೆಲಲ್ಲಿ ತಿನ್ನೋಂಗೆ ತಿನ್ನಿಸ್ಬಿಟ್ಟು ದುಡ್ಡಿಲ್ಲ ಅಂತ ಹೇಳಿ ನನ್ನ ಮಾನ ಮರ್ಯಾದೆ ತೆಗಿಲಿಲ್ವಾ? ನನ್ನನ್ನೇನು ಕಮ್ಮಿ ಅನ್ಕೊಂಡ್ಬಿಟ್ಟಿದ್ಯಾ? ಹ್ಞೂ ರಾಮ್ ರಾಮ್ ಅಕ್ಕ ನಾನು ಗೊತ್ತಾ?
ಹ್ಞೂ ಇದೊಂದು ಹೇಳ್ತೀಯ, ದುಡ್ಡಿಲ್ಲ ಏನಿಲ್ಲ. ಹ್ಞೂ ರಾಮಕ್ಕ ಅನ್ನೋದಷ್ಟೇ ಹೆಸರಲ್ಲಿ ಏನಿದೆ ನಿನ್ನ ಹತ್ರ? ಏನು ಕೊಟ್ಟಿದ್ದಾರೆ ನಿನಗೆ ನಿಮ್ಮಪ್ಪ ಅಮ್ಮ? ಏನೂ ಇಲ್ಲ. ಅಮ್ಮ ಅಮ್ಮ ಅಮ್ಮ,
ನಮ್ಮನ್ನ ಹೊರಗಡೆ ಕಳಿಸಿ ನಿಮ್ಮಮ್ಮ ನಿಮ್ಮ ಅಕ್ಕ ಹೊರಗಡೆ ಸುತ್ತಾಡಕ್ಕೆ ಹೋಗಿರ್ಬೇಕು ಶಾಪಿಂಗ್ಗೆ ಅಲ್ವಾ? ಮನೇಲಿ ಯಾರು ಕಾಣ್ತಾ ಇಲ್ಲ ನೋಡು, ಮನೆ ಬಿಕೋ ಅಂತ ಇದೆ.
ಅಮ್ಮಾಗ ಶಾಪಿಂಗ್ ಮಾಡೋ ಸೋಕಿ ಇಲ್ಲ, ನೀನು ಅನ್ಕೊಂಡಂಗದು ಅಲ್ಲ ಅಮ್ಮ. ಹ್ಞೂ
ಉಶ್ಶಬ್ಬ. ಅತ್ತೆ ಏನಿದು ಹೊಸ ಸಾಡಿ ಉಟ್ಟಿದ್ದೀರಾ? ಅದು ನಂದು, ನನ್ನ ನಕ್ಲೆಸ್ ಹಾಕೊಂಡಿದ್ದೀರಾ? ಯಾಕೆ ಯಾಕೆ ನನ್ನ ಸಾಡಿ ಉಟ್ರಿ? ಅಲ್ಲ, ನನ್ನ ಬ್ಲೌಸ್ ಹೇಗೆ ಬಂತು ನಿಮಗೆ? ಒಂದು ಮಾತು ನನ್ನ ಪರ್ಮಿಷನ್ ತಗೊಳ್ದೆ ಈ ಸಾಡಿ ಯಾಕೆ ಉಟ್ರಿ ನೀವು? ನನ್ನ ಸಾಡಿ ಉಡು ಅಂತ ಯಾರು ಹೇಳಿದ್ರು ನಿಮಗೆ? ಅಯ್ಯೋ ನಾನು ಸೊಸಿಯ, ನೀನು ಸಾಡಿ ಉಡಕ್ ನೀನು ಪರ್ಮಿಷನ್ ತಗೋಬೇಕನ? ನಿನ್ನ ಎಲ್ಲ ನಮ್ಮೂ ಅಲ್ಲ, ಹಂಗಾಗಿ ನಾನು ನಿನ್ನ ಬೀರುಲಿರೋದು ಈ ಸಾಡಿ ತಗೊಂಡೆ. ಅದ್ರಲ್ಲಿ ಏನೈತಿ, ನೋಡಕ್ ಭಾಳ ಚಂದ ಖಂಡಿತ. ಇದಕ್ಕೆ ವೈಟ್ ಕಲರ್ಕ red colour blouse, red colour flower ಚೆನ್ನಾಗಿತ್ತು. ಈ ನೆಕ್ಲೆಸ್ ನೋಡಿದ್ರೆ ಚೆನ್ನಾಗಿತ್ತು, ಅದಕ್ಕೆ ತಗೊಂಡು ಹಾಕೊಂಡೆ. ಏನಾಯ್ತು ಬಿಡು, ಈಗ ಹಾಕೊಂಡ್ರೆ ಏನಾಯ್ತು? ಹಾಕೊಂಡು ಏನು ಪ್ರಾಬ್ಲಮ್ ಆಯ್ತಾ? ಏನು ಪ್ರಾಬ್ಲಮ್ ಆಗಿಲ್ಲ ಅತ್ತೆ, ಹಾಕೊಂಡ್ರೆ ಪರವಾಗಿಲ್ಲ. ಈಗ ಏನು ಫಂಕ್ಷನು ಇಲ್ಲ, ಏನೂ ಇಲ್ಲ, ಯಾವ ಜಾತ್ರೆನೂ ಇಲ್ಲ, ಎಲ್ಲೂ ಮದುವೆನೂ ಇಲ್ಲ. ಯಾಕೆ ಇದನ್ನ ಉಟ್ಕೊಂಡಿದ್ರಿ? ಅದು ನಾನು ಕೇಳ್ದೆ, ನಾನು ಪರ್ಮಿಷನ್ ತಗೊಳ್ದೆ. ಒಂದು ಸಾರಿ ಉಡಕ್ಕೂ ನೀನ್ ಪರ್ಮಿಷನ್ ತಗೋಬೇಕೇನ ಪೂಜಕ್ಕ? ತಗೋಬೇಕು ಅತ್ತೆ, ತಗೋಬೇಕು. ಯಾಕಂದ್ರೆ ಈ ಸಾರಿ ನನ್ನ ದುಡ್ಡಿಂದ ತಗೊಂಡಿರೋದು, ನೀವೇನು ಕೊಡ್ಸಿಲ್ಲ. ಹ್ಮ್ ಯಾಕಂದ್ರೆ ನಮ್ಮ ಅಪ್ಪನ ಮನೆಯಿಂದ ನಾನು ಏನೂ ತಂದಿಲ್ಲ, ನಾನು ನನ್ನ ದುಡ್ದಿರೋ ದುಡ್ಡಲ್ಲಿ ತಗೊಂಡಿರೋದು. ಹ್ಮ್ ನಾನು ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀನಲ್ಲ, ನನ್ನ ದುಡ್ಡಲ್ಲಿ ನಾನು ಸಾರಿ ತಗೊಂಡು ನಾನು ಬ್ಲೌಸ್ ಹೊಲಿಸ್ಕೊಂಡಿದ್ದೀನಿ. ಆ ನಕ್ಲೆಸ್ಸು ನಂದು, ನಮ್ಮಪ್ಪ ಕೊಟ್ಟಿರೋದು. ನೀವು ಯಾಕೆ ಅದನ್ನೆಲ್ಲ ಹಾಕೊಂಡ್ರಿ? ಅದು ನನ್ನ ಕೇಳ್ದೇನೆ ಯಾಕೆ ಹಾಕೊಂಡ್ರಿ? ನನ್ನ ಬೀರು ಯಾಕೆ ಮುಟ್ಟಿದ್ರಿ? ಇನ್ನು ನನ್ನ ಬೀರಲ್ಲಿ ಇರೋದು ಏನೇನು ತಗೊಂಡಿದ್ದೀರಾ? ಹ್ಮ್ ಈಗ ಏನೀಗ ತಗೊಂಡೆ, ಉಟ್ಕೊಂಡೆ, ಏನಾಯ್ತೀಗ? ಕೊಡೋದಿಲ್ಲ ನೋಡಿ ಈ ಸೀರೆ ನನಗೆ ಇದು. ಆ ಸೀರೆ ನೀವು ಇಟ್ಕೊಳ್ಳಿ ಅತ್ತೆ, ಈ ನಿಮ್ಮ ಬೀರುಲಿರೋ ಸೀರೆ ಎಲ್ಲ ನಂದೇ. ನಾನು ಡೈಲಿ ಒಂದೊಂದು ಉಟ್ಕೋತೀನಿ, ಅದ್ರಲ್ಲಿ ಏನಿದೆ? ಇನ್ನು ಡೈಲಿ ಸೀರೆ ಉಟ್ಟು ಹರಿತೀನಿ.
ಅಯ್ಯೋ, ನಿಮ್ಮಿಬ್ಬರದ್ದು ಹೆಂಗಸರು ಜಗಳ ಬಿಡ್ರಿ. ಅಮ್ಮ, ಎಲ್ಲೋಗಿದ್ದೆ ಸೀರೆ ಉಟ್ಕೊಂಡು? ಯಾಕೆ ಈ ಥರ ಸೀರೆ ಉಟ್ಕೊಂಡು ರೆಡಿ ಆಗಿದೆಯಾ? ಖುಷಿಯಲ್ಲಿ ಕಾಲೇಜೆಲ್ಲ ಮುಗಿದು ಸಂಜೆ ಆಯಿತು, ಎಲ್ಲಿ ಖುಷಿ?
ಅದು ರವಿ, ನಿನ್ನ ಹತ್ರ ಒಂದು ವಿಷಯ ಹೇಳ್ಬೇಕಿತ್ತಪ್ಪ. ಹೇಳ್ಬೇಕು ಹೇಳ್ಬೇಕು ಅನ್ಕೊಂಡೆ, ಆದ್ರೆ ಎಲ್ಲಿ ಇದಕ್ಕೆ ಪೂಜಾ ಅಡ್ಡಾಗ್ತಾಳ ಅನ್ನೋ ಕಾರಣಕ್ಕೆ ನಾನು ಏನು ವಿಷಯ ಹೇಳಲಿಲ್ಲ, ಏನು ತಿಳಿಸ್ಲಿಲ್ಲ. ಅದೇನಂತಂದ್ರೆ ನೀನ್ ಸಿಟ್ಟು ಮಾಡ್ಕೋಬಾರ್ದು, ನೀನ್ ಬೈಬಾರ್ದು.
ಅಮ್ಮ, ಸಿಟ್ಟು ಮಾಡ್ಕೊಳ್ಳೋಂಥ ವಿಷಯ ನೀನೇನಮ್ಮ ಹೇಳ್ತೀಯಾ? ಹೇಳು, ಏನು ವಿಷಯ? ನಾನು ಸಿಟ್ಟು ಮಾಡ್ಕೊಳ್ಳಲ್ಲ, ಹೇಳು.
ಅದು ಅದು ನಿಮ್ಮಪ್ಪನಿಗೆ ಫೋನ್ ಹಚ್ಚಿದ್ದೆ ನಾನು, ನಿಮ್ಮನ್ನ ಹೊರಗೆ ಕಳಿಸಿ. ಖುಷಿ ಒಂದು ಹುಡುಗನ್ ಲವ್ ಮಾಡ್ತಾ ಇದ್ದಾಳೆ, ಅವಳ ಜೊತೆ ಅವಳನ್ನ ಮದುವೆ ಮಾಡ್ಸೋಣ ಅಂತೇಳಿ. ನಿಮ್ಮಪ್ಪ ಇಲ್ಲ ಆಗಲ್ಲ ಅಂತಂದ್ರು. ಹಾಗಾಗಿ ನಾನು ನಾನು ಖುಷಿನ ಹುಡುಗನ ಜೊತೆ ಮದುವೆ ಮಾಡಿಸ್ಬಿಟ್ಟೆ ರವಿ.
ಏನಮ್ಮ ಹೇಳತ್ತೀಯ ನೀನು? ಮನೇಲಿ ಅಪ್ಪ, ನಾನು, ಚಿಕ್ಕಮ್ಮ ಎಲ್ಲರೂ, ಪೂಜಾ ಎಲ್ಲರೂ ಪ್ರತಿಯೊಂದು ನಂದಿನಿ ಇರುವಾಗ ಮನೇಲಿ ಒಬ್ರಿಗೂ ಹೇಳ್ದೆ ಖುಷಿ ಮದುವೆ ಹೇಗಮ್ಮ ಮಾಡ್ತೀನಿ ನೀನು? ಅವಳು ನನ್ನ ಅಕ್ಕ ಅಲ್ಲ, ಅವಳ ಮದುವೆನ ನಾನು ಹೇಗೆ ದಾಮ್ ಧೂಮ್ ಅಂತ ಮಾಡಬೇಕು ಅಂತ ಆಸೆ ಕನಸು ಇಟ್ಕೊಂಡಿದ್ದೆ. ಅವಳು ಇಷ್ಟಪಟ್ಟಿರಲಿ, ಅದೇ ಹುಡುಗನ ಜೊತೆ ನಾನು ಗ್ರ್ಯಾಂಡಾಗಿ ಮದುವೆ ಮಾಡ್ತಿದ್ನಲ್ಲ, ಯಾಕಮ್ಮ ಹೀಗೆ ಮಾಡಿದೆ ನೀನು? ಯಾರಿಗೂ ಹೇಳ್ದೆ ಕದ್ದು ಮುಚ್ಚಿ ಹೋಗಿ ರಿಜಿಸ್ಟರ್ ಆಫೀಸಲ್ಲಿ ಮದುವೆ ಮಾಡುವಂಥದ್ದು ಏನಿತ್ತು?
ಅಯ್ಯೋ, ಅದು ನಿಮ್ಮಪ್ಪನ್ ಕೇಳ್ದೆ, ಆ ಹುಡುಗ ಜೊತೆ ಮದುವೆ ಮಾಡ್ದಂಗಂದ್ರೆ ಮಾಡ್ದಂಗಂತ ಹೇಳಿದ್ರು. ಅದಕ್ಕೆ ಇನ್ನೆಲ್ಲಿ ಬಂದು ಮದುವೆ ನಿಲ್ಲಿಸ್ತಾರ ಅನ್ನೋ ಕಾರಣಕ್ಕೆ ನಾನು ಮದುವೆ ಮಾಡಿಸ್ಬಿಟ್ಟೆಪ್ಪ. ನನ್ ತಪ್ಪಾಯ್ತು ರವಿ.
ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ತಪ್ಪಾಯ್ತು ಅಂದ್ರೆ ಏನಮ್ಮ ಇದು? ಹಾಂ, ಖುಷಿನ ಹೋಗಿ ಹೋಗಿ ಯಾರಿಗೂ ಗೊತ್ತಾಗಂತ ಹುಡುಗನ ಜೊತೆ ಮದುವೆ ಮಾಡ್ದೆ. ಯಾರಮ್ಮ ಹುಡುಗ? ನಾನು ಒಂದ್ಸಲನೂ ನೋಡಿಲ್ಲ.
ಅದು ಅವ್ರ ಕಾಲೇಜಲ್ಲೇ ಅವಳು ಲವ್ ಮಾಡ್ತಿದ್ಲಂತೆ. ರಾಮ್ನ ಬೇಡ ಅಂದ ತಕ್ಷಣ ಅವಳು ಮನ್ಸಿಗೆ ಬೇಜಾರು ಮಾಡ್ಕೊಂಡಿದ್ಲು. ಅಷ್ಟೊತ್ತಿಗೆ ಆ ಹುಡುಗ ಪ್ರಪೋಸ್ ಮಾಡಿದಂತೆ. ಹೆಂಗೋ ರಿಚ್ ಫ್ಯಾಮ್ಲಿ, ರಾಮ್ಕಿಂತ ದೊಡ್ಡ ರಿಚ್ ಫ್ಯಾಮ್ಲಿ ಅಂತೆ. ಆ ಹುಡುಗನ್ ನೋಡಿ ಒಪ್ಕೊಂಡು ಮದುವೆ ಮಾಡ್ಕೊಂಡ್ರು.
ತಪ್ಪು ಮಾಡಿದೆ ಅಮ್ಮ ನೀನು, ತಪ್ಪು ಮಾಡಿದೆ. ಹುಡುಗನ ಹಿಂದೆ ಮುಂದೆ ಏನು ತಿಳ್ಕೋದ ಖುಷಿನ ಕೊಟ್ಟು ತಪ್ಪು ಮಾಡಿದೆ ನೀನು. ಎಷ್ಟಾದರೂ ಅವಳು ನನ್ನ ಅಕ್ಕ ಅಲ್ಲ, ನಾನು ಅವಳನ್ನ ನೋಡಿ ಚೆನ್ನಾಗಿರೋ ಹುಡುಗನ ನೋಡಿ ಮದುವೆ ಮಾಡ್ತಿದ್ದೆ. ನೀನು ಈ ರೀತಿ ಯಾರಿಗೂ ಹೇಳ್ದೆ ಕೇಳದೆ ಮದುವೆ ಮಾಡಿ ನಾಳೆ ಅವಳಿಗೆ ಏನಾದರೂ ತೊಂದರೆ ಅದಕ್ಕೆ ಇದಕ್ಕೆ ಎಲ್ಲ ಸಫರ್ ಆಗೋದು ನೀನೇ ಅಮ್ಮ. ನಾನಂತೂ ಎದಕ್ಕೂ ಬರೋದಿಲ್ಲ, ಯಾವ ವಿಷಯಕ್ಕೂ ತಲೆ ಹಾಕೋದಿಲ್ಲ. ನಿನಗೆ ಇಷ್ಟ ಬಂದಂಗೆ ಮಾಡ್ಕೋತೋಗು, ಯಾಕಂದ್ರೆ ನೀನು ತಾಯಿ ಅಲ್ಲ, ನಮ್ಮನ್ನು ಹಡ್ದಿದ್ಯಾ, ನಿನಗೇನು ಮಾಡೋಕ್ಕೂ ಸ್ವಾತಂತ್ರ್ಯ ಇದೆ. ಆದರೆ ನಾಳೆ ಖುಷಿಗೆ ಏನಾದರೂ ತೊಂದರೆ ಆಗೈತೆ ಅಂತ ಬಂದರೆ ನಾನು ಮಾತ್ರ ಕೇಳೋದಿಲ್ಲ. ನಾನೇ ಇಷ್ಟು ಸಿಟ್ಟು ಮಾಡ್ಕೋತಾ ಇದ್ದೀನಿ ಅಂದರೆ ಹಡದ ತಂದೆ ಆಗಿರೋ ನಮ್ಮ ತಂದೆ ಎಷ್ಟು ಸಿಟ್ಟು ಮಾಡ್ಕೋಬಾರ್ದಮ್ಮ. ಒಂದು ಮಾತು ಅಕ್ಕನ ಮದುವೆ ನಾನು ನಮ್ಗೆ ಹೇಳ್ದೆ ಮದುವೆ ಹೆಂಗೆ ಮಾಡಿದೆ ಅಮ್ಮ ನೀನು, ಹೆಂಗೆ ಮಾಡಿದೆ? ನೀನು ಮಾತಾಡೋಕೆ ಹೋಗ್ಬೇಡಮ್ಮ. ಆ ಖುಷಿನ ಈ ಮನೆ ಕಾಲ್ ಇಡೋಕ್ಕೂ ಬಿಡೋದಿಲ್ಲ ನಾನು.
ರವಿ, ರವಿ, ನನ್ನ ಮಾತು ಕೇಳು ರವಿ.
ಅತ್ತೆ, ತಪ್ಪು ಮಾಡಿದ್ರತ್ತೆ ನೀವು. ಅಲ್ಲ, ಎಷ್ಟೇ ಆದರೂ ಅವಳು ನಂಗೆ ನಾದ್ನಿ ಅಲ್ಲ, ಒಂದು ಮಾತು ಒಂದು ಹುಡುಗಿ ಜೀವನ ಹಾಳು ಮಾಡ್ಬಿಟ್ರ? ಅವ್ನ ಹಿಂದೆ ಮುಂದೆ ವಿಚಾರಿಸ್ತದ ಹೆಂಗೆ ಮದುವೆ ಮಾಡಿದ್ರತ್ತೆ? ನಾನು ಹಳ್ಳಕ್ಕೆ ಬಿದ್ದಿದ್ದೀನಿ ಅಂತ ಅವಳು ಹಳ್ಳಕ್ಕೆ ಬಿಡಿಸ್ಬಿಟ್ರಾ? ಅಲ್ಲ, ನಾನು ತಿಳಿದು ತಿಳಿದು ರಿಲೇಷನಲ್ಲಿ ಹಳ್ಳಕ್ಕೆ ಬಿದ್ದಿದ್ದೀನಿ. ರವಿನ ಹೇಗೋ ಒಂದಿನ ಸರಿ ಮಾಡ್ಬೋದು, ನಾನು ನಿಮ್ಮನ್ನು ತಿದ್ದಿ ಬುದ್ಧಿ ಹೇಳಿ ಸರಿ ಮಾಡ್ಬೋದು ಅತ್ತೆ. ಆದರೆ ಖುಷಿ ಜೀವನ ಹಾಳು ಮಾಡ್ಬಿಟ್ರಲ್ಲ ಅತ್ತೆ. ಖುಷಿ ಹೇಳಿರೋ ಅವಳು ಈಗ ಚಂಚಲ ಮನಸ್ಸು ಅವಳದು. ಈ ವಯಸ್ಸಲ್ಲಿ ಅವಳಿಗೆ ಹುಡುಗಾಟದ ಬುದ್ಧಿ ಇರುತ್ತೆ. ಅವಳೇನೋ ಅವನ ರೊಕ್ಕ ಅದು ಇದು ನೋಡಿ ಒಪ್ಕೊಂಡಿರ್ಬೋದು. ನಾಳೆ ಖುಷಿನ ಅವರು ಒಪ್ಕೊಂಡು ಚೆನ್ನಾಗಿ ಜೀವನ ಮಾಡ್ತಾರೆ ಅನ್ನೋದು ಏನು ಗ್ಯಾರಂಟಿ? ನೀವು ತಪ್ಪು ಮಾಡಿದ್ರತ್ತೆ, ತಪ್ಪು ಮಾಡಿದ್ರಿ ನೀವು. ಒಂದು ಮಾತು ಆ, ರವಿ ಅವ್ರಿಗಾದ್ರೂ ಮಾವನಿಗಾದ್ರೂ ಹೇಳಿ ಅವ್ರನ್ನೂ ಒಪ್ಪಿಸಿ ಹಿಂದೆ ಮುಂದೆ ವಿಚಾರಿಸಿ ಮದುವೆ ಮಾಡ್ದಿತ್ತು. ಎಷ್ಟೇ ಸಿಟ್ಟಿರಲಿ, ಖುಷಿ ಎಷ್ಟೇ ಆದರೂ ಒಂದು ಹೆಣ್ಣಲ್ಲ, ಅದನ್ನ ನಾನು ಯೋಚನೆ ಮಾಡ್ತಾ ಇದ್ದೀನಿ. ನೀವು ಅತ್ತೆ ದುಡುಕಿ ತಪ್ಪು ಮಾಡಿದ್ರತ್ತೆ, ನೀವು ದುಡುಕಿ ತಪ್ಪು ಮಾಡಿದ್ರಿ.
ಅಯ್ಯೋ, ಇವಳ ಇವಳು ನನಗೆ ಬುದ್ಧಿ ಹೇಳೋಂಗಾದ್ಲಲ್ಲ. ಇವನು ಮಾತು ಕೇಳಿಲ್ಲ, ಅವಳು ಮಾತು ಕೇಳಿಲ್ಲ. ಯಾರಾದ್ರೂ ಏನಾದ್ರೂ ಹಾಳ್ಬಾಯಿ ಬೀಳ್ಕೊಳ್ಳಿ. ಹ್ಮ್, ನನ್ನ ಮಗಳು ಅಲ್ಲಿ ರಾಣಿ ಹಿಂಗಿರ್ತಾಳೆ, ಇವಳಿಗೆ ಅದನ್ನೆಲ್ಲ ಕೇಳಿ ಹೊಟ್ಟೆ ಉರಿಯತ್ತಿರ್ಬೇಕು. ಅದಕ್ಕೆ ನನ್ನ ಮಗನಿಗೆ ಏನ್ ತಲೆ ತುಂಬ್ತಾಳ ಏನೋ. ನೋಡಿದ್ರಲ್ಲ, ಇವತ್ತಿನ ಕತೆ ಇಷ್ಟ ಆದರೆ ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you so much. ನೋಡಿ, ಖುಷಿನ ನಾವು ಬೇಕು ಅಂತಲೇ ಅಲ್ಲಿ ಆ ರೀತಿ ಮಾಡಿಲ್ಲ. ಅವ್ರ ಅಮ್ಮನಿಗೆ ಮಗಳ ಕಷ್ಟ ಗೊತ್ತಾಗಬೇಕು. ಒಂದು ಹೆಣ್ಣು ಗಂಡನ ಮನೆಗೆ ಹೋದ್ಮೇಲೆ ಯಾವ ರೀತಿ ಕಷ್ಟದಲ್ಲಿರ್ತಾಳೆ ಮತ್ತು ಖುಷಿಗೆ ದುಡ್ಡಿನ ಬೆಲೆನೂ ಗೊತ್ತಾಗಬೇಕಾಗಿರುತ್ತೆ. ಹಾಗಾಗಿ ನಾವು ಈ ರೀತಿ ಕಥೆನ ತೊಗೊಂಡು ಹೋಗ್ತಾ ಇದ್ದೀವಿ. ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you so much, bye bye. ಮತ್ತೆ ನಾನು ಸಾಯಂಕಾಲ ಆ, ಒಂದು ಹೆಣ್ಣಿನ ನಿತ್ಯ ನೋವಿನ ಕತೆ ಜೊತೆ ಬರ್ತೀನಿ.